ಈ ಹೋರಾಟವನ್ನ ಮಾಡಿಕೊಂಡು ಬರ್ತಾ ಇದೆ. 1986ರಲ್ಲಿ ತ್ರಿಭಾಷಾ ಸೂತ್ರವನ್ನ ರಾಷ್ಟ್ರದ ರಾಜ್ಯಗಳ ಮೇಲೆ ಹೇರಿಕೆ ಮಾಡಿದಂಥ ಸಂದರ್ಭದಲ್ಲಿ ಅವತ್ತೇ ಬಾರಿ ಗಟ್ಟಿಯಾಗಿ ತ್ರಿಭಾಷಾ ಸೂತ್ರವನ್ನ ವಿರೋಧಿಸಿ ಯಾವುದೇ ಕಾರಣಕ್ಕೂ ಹಿಂದಿಯನ್ನ ನಮ್ಮ ರಾಜ್ಯದೊಳಗಡೆ ಏರಿಕೆ ಮಾಡಲಿಕ್ಕೆ ಬರ್ಲಿಕ್ಕೆ ಬಿಡಲ್ಲ ಅಂತ ಹೇಳಿ ತಮಿಳುನಾಡಲ್ಲಿ ಭಾರಿ ದೊಡ್ಡ ಹೋರಾಟ ನಡೆಯಿತು. ಹಿಂದಿಯನ್ನು ಧಿಕ್ಕರಿಸಿ ಇಡೀ ತಮಿಳರು ಅವತ್ತು ಇಡೀ ತಮಿಳುನಾಡಿನ ತಮಿಳರ ಆಕ್ರೋಶ ಕೇಂದ್ರಕ್ಕೆ ಎಷ್ಟು ಎಚ್ಚರಿಕೆಯ ಗಂಟೆಯಾಗಿ ಬಾರಿಸಿತ್ತು ಅಂದ್ರೆ, ಇಡೀ ತಮಿಳುನಾಡಿನ ಆರ್ಭಟಕ್ಕೆ ಕೇಂದ್ರ ಆ ತಕ್ಷಣ ತಮಿಳುನಾಡಿನ ತ್ರಿಭಾಷಾ ಸೂತ್ರವನ್ನು ವಾಪಸ್ ತಗೊಂಡು, ಆಯ್ತು ನೀವು ದ್ವಿಭಾಷಾ ಸೂತ್ರವನ್ನೇ ಮುಂದುವರಿಸಿ ಅಂತ ಹೇಳಿ ತಮಿಳುನಾಡಿನ ಸರ್ಕಾರದ ಮುಂದೆ ಕೇಂದ್ರ ಸರ್ಕಾರ ಮಂಡಿ ಊರಿ ಕೂತ್ಕೊಂತು. ಅವತ್ತಿನ ತಮಿಳರ ಆಕ್ರೋಶಕ್ಕೆ ಕೇಂದ್ರ ನಡುಗಿ ಹೋಗಿತ್ತು. ಅದಾದ ನಂತರ ಕರ್ನಾಟಕದಲ್ಲಿ ಅಲ್ಲಿ ಇಲ್ಲಿ ಒಂದಷ್ಟು ಧ್ವನಿ ಕೇಳಿ ಬರ್ತಾ ಇತ್ತು. ಆ ಧ್ವನಿಯನ್ನ 1999ರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಉದಯವಾದ ನಂತರ ರಾಜ್ಯದಲ್ಲಿ ಬಾರಿ ದೊಡ್ಡ ಧ್ವನಿಯಾಗಿ ಮಾಡಿದ್ದು ಕರ್ನಾಟಕ ರಕ್ಷಣಾ ವೇದಿಕೆ. ತ್ರಿಭಾಷಾ ಸೂತ್ರವನ್ನ ನಾವು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ, ತ್ರಿಭಾಷಾ ಸೂತ್ರವನ್ನ ವಾಪಸ್ ತಗೊಳ್ಳಿ ಅಂತ ಹೇಳಿ 1999ರಿಂದ ಇಲ್ಲಿವರೆಗೂ ಅದನ್ನು ಒತ್ತಾಯಿಸಿ ಇಂಥ ಪ್ರತಿಭಟನೆಗಳನ್ನ ಮಾಡಿಕೊಂಡು ಬಂದಂಥದ್ದು ಕರ್ನಾಟಕ ರಕ್ಷಣಾ ವೇದಿಕೆ. ಬಹುಶಃ ಕರ್ನಾಟಕದ ರಾಜಕಾರಣಿಗಳಿಗೆ, ಸರ್ಕಾರಗಳಿಗೆ ಇದರ ಅಗತ್ಯ ಮತ್ತು ಇದರ ಪರಿಣಾಮ ಎಷ್ಟು ಮಟ್ಟಿಗೆ ಈ ನೆಲದ ಮಕ್ಕಳ ಮೇಲೆ ಬೀರುತ್ತೆ ಅನ್ನೋದು ಗೊತ್ತಿರಲಿಲ್ಲ, ಇವತ್ತಿಗೂ ಗೊತ್ತಿಲ್ಲ. ಬಹುಶಃ ಒಂದಷ್ಟು ಸಿದ್ದರಾಮಯ್ಯನವರಿಗೆ ಕನ್ನಡದ ನೈಜವಾದ ಕಾಳಜಿ ಕಳಕಳಿ ಇದ್ದ ಕಾರಣ ಅವರು ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟರು ಸಿದ್ದರಾಮಯ್ಯನವರು. ಹೌದು, ಮಹಾರಾಷ್ಟ್ರದಲ್ಲಿ ತಗೊಂಡಂತ ತೀರ್ಮಾನವನ್ನ ನಾನು ಬೆಂಬಲಿಸ್ತೀನಿ, ತ್ರಿಭಾಷಾ ಸೂತ್ರ ನಮಗೂ ಬೇಡ, ನಮಗೂ ದ್ವಿಭಾಷಾ ಸೂತ್ರವೇ ಆಗಬೇಕು ಅಂತ ಹೇಳಿ ಮಹಾರಾಷ್ಟ್ರದಲ್ಲಿ ತಗೊಂಡಂತ ತೀರ್ಮಾನವನ್ನ ಸ್ವಾಗತಿಸುವ ಮುಖಾಂತರ ಅವತ್ತು ಸಿದ್ದರಾಮಯ್ಯನವರು ಒಂದು ಹೇಳಿಕೆಯನ್ನು ಹೊರ ಹಾಕಿದ್ರು. ಆದ್ರೆ ಒಬ್ಬ ಸಿದ್ದರಾಮಯ್ಯನವರು ಮಾತಾಡುವುದಕ್ಕಿಂತ ಕರ್ನಾಟಕದಲ್ಲಿ ಮತ್ತೆ ಒಂದಷ್ಟು ಆಗ್ರಹ ಎಲ್ಲ ಕಡೆ ಕೇಳಿ ಬಂದ್ರೆ ಸಿದ್ದರಾಮಯ್ಯನವರು ತೀರ್ಮಾನ ಮಾಡ್ಲಿಕ್ಕೆ ಅನುಕೂಲ ಆಗುವುದು ಅನ್ನೋ ಕಾರಣಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ತಕ್ಷಣ ನಿನ್ನೆ ತೀರ್ಮಾನವನ್ನು ತಗೊಂಡಂತದ್ದು. ನಿನ್ನೆ ತೀರ್ಮಾನವನ್ನು ತಗೊಂಡು ಇವತ್ತು ನಾವು ಪ್ರತಿಭಟನೆಗೆ ಇಳಿದಿದ್ದೀವಿ. ಹಾಗೆ ಈ ಬೆಂಗಳೂರಲ್ಲಿ ಪ್ರಾರಂಭ ಆಗುವ ಈ ಪ್ರತಿಭಟನೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕುಗಳಲ್ಲಿ ಇದರ ಕಾವು ಪಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ಮತ್ತು ಎಲ್ಲ ತಾಲೂಕು ಅಧ್ಯಕ್ಷರಿಗೆ ನಾವು ಕರೆ ಮಾಡಿದ್ದೀವಿ. ಯಾಕೆ ತ್ರಿಭಾಷಾ ಸೂತ್ರ ಯಾಕೆ ಬೇಕು? ಅದರ ಅಗತ್ಯ ಏನು? ಅದರ ಅಗತ್ಯ ಏನು? ಏನಕ್ಕೋಸ್ಕರ? ದಿನೇಶ್ ಮಾತಾಡುವಾಗ ಹೇಳ್ತಾ ಇದ್ದ, ಹಿಂದಿಯಿಂದ ನಮಗೆ ಯಾರಿಗೂ ಸಹ ಯಾವ ರೀತಿಯ ಲಾಭವೂ ಇಲ್ಲ, ಯಾವ ರೀತಿಯ ಲಾಭವೂ ಇಲ್ಲ. ಆದ್ರೆ ಹಿಂದಿಯಿಂದ ನಮಗೆ ಎಷ್ಟು ನಷ್ಟ ಆಗ್ತಾ ಇದೆ ಅನ್ನೋದಕ್ಕೆ ಇತ್ತೀಚಿನ ಒಂದಷ್ಟು ಮಾಹಿತಿಗಳನ್ನ ತಗೊಂಡಾಗ ನಮ್ಗೆ ಅರ್ಥ ಆಗ್ತಾ ಇದೆ. ಹಿಂದಿ ಭಾಷೆಯನ್ನ ಕಡ್ಡಾಯವಾಗಿ ಪರೀಕ್ಷೆ ಬರಿಬೇಕು ಅನ್ನುವ ಕಾರಣಕ್ಕೋಸ್ಕರ ಕರ್ನಾಟಕದ ಮಕ್ಕಳ ಮೇಲೆ ಭಾರಿ ದೊಡ್ಡ ಪರಿಣಾಮ ಬೀರ್ತಾ ಇದೆ. ಈ ಬಾರಿ, ಹೋದ ಬಾರಿ SLCಯಲ್ಲಿ ಹಿಂದಿಯಿಂದ ಫೇಲಾದಂತ ಮಕ್ಕಳು ಎಷ್ಟು ಅಂದ್ರೆ ಸುಮಾರು 90,000ಕ್ಕೂ ಹೆಚ್ಚು ಮಕ್ಕಳು ಹಿಂದಿಯ ಒಂದು ಭಾಷೆಯಿಂದಾಗಿ ಅವರು ಫೇಲಾದಂಥದ್ದು. ಈ ಬಾರಿ ಸುಮಾರು 1,40,000 ಮಕ್ಕಳು ಹಿಂದಿಯಿಂದ ಫೇಲಾದಂಥದ್ದು ಅಂಕಿ ಅಂಶವನ್ನ ನಮಗೆ ಸಿಕ್ಕಿರುವಂಥದ್ದು. ಹಾಗಾಗಿ ಇಲ್ಲ ಹಿಂದಿಯಿಂದ ಒಂದು ಉದ್ಯೋಗವೂ ಸಿಗದೆ ಇದ್ದಾಗ, ಹಿಂದಿ ಶಿಕ್ಷಣ ನೀತಿಯಿಂದ ಕನ್ನಡದ ಮಕ್ಕಳ ಭವಿಷ್ಯದ ಮೇಲೆ ಪರಿಣಾಮ ಬೀರುವಾಗ ಈ ಅಗತ್ಯವಿಲ್ಲದ ಹಿಂದಿಯನ್ನ ನಮ್ಮ ಮೇಲೆ ಯಾವ ಕಾರಣಕ್ಕಾಗಿ, ಯಾವ ಕಾರಣಕ್ಕೋಸ್ಕರ ಹೇರಿಕೆ ಕೇಂದ್ರ ಸರ್ಕಾರ ಮಾಡ್ತಾ ಇದೆ? ಕೇಂದ್ರ ಸರ್ಕಾರದ ಬಲವಂತದ ಈ ಹಿಂದಿ ಹೇರಿಕೆಯನ್ನ ನಾವು ಅವತ್ತಿನಿಂದ ವಿರೋಧ ಮಾಡಿಕೊಂಡು ಬಂದಿದ್ದೀವಿ. ಹಾಗಾಗಿ ಹಿಂದಿಯ ಏರಿಕೆ ಬಲವಂತವಾಗಿ ನಮಗೆ ಮಾಡಬೇಡಿ. ಭಾಷೆ ಕಲಿಯಕ್ಕೆ ನಾವೇನು ಯಾರಿಗೂ ಬೇಡ ಅಂತ ಹೇಳ್ತಾ ಇಲ್ಲ. ಜಗತ್ತಿನ ಎಲ್ಲ ಭಾಷೆಗಳನ್ನ ಕಲ್ತ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಆದ್ರೆ ಒಂದು ಭಾಷೆಯ ಮೇಲೆ ನಮಗೆ ಸಂಬಂಧವಿಲ್ಲದ ಯಾವುದೋ ಉತ್ತರ ಭಾರತದ ಹಿಂದಿಯನ್ನ ಬಲವಂತವಾಗಿ ನಮ್ಮ ಮೇಲೆ, ನಮ್ಮ ಭಾಷೆಯ ಮೇಲೆ ಏರಿಕೆ ಮಾಡೋದನ್ನ ಕನ್ನಡಿಗರು ಸಹಿಸಲ್ಲ ಅನ್ನುವ ಎಚ್ಚರಿಕೆಯನ್ನ ನಾವು ಕೇಂದ್ರಕ್ಕೆ ಕೊಡ್ಲೇಬೇಕಾಗತ್ತೆ.